ಜೊತೆಯಲ್ಲಿ ಒಂದು
ಎಲ್ಲರಿಗೂ ನನ್ನ ನಮಸ್ಕಾರ.
ಜೊತೆಯಲ್ಲಿ ಒಂದು ಆರ್ಟಿಕಲ್ ಒಂದು ಒಂದು ಆರ್ಟಿಕಲ್ ಒಂದು ವಿಡಿಯೋ ಇದೆ.
ರಹಮತುಲ್ಲಾಹಿ ಬರ್ಕಾತು.
ಹೆಣ್ಮಕ್ಳ ಬಗ್ಗೆ ಸಂಪೂರ್ಣ ಗೌರವ ಇದೆ. ಹಂಗಂದ್ ಮಾತ್ರಕ್ಕೆ ಹೆಣ್ಮಕ್ಳು ಬಕೆಟ್ಗಳ ಥರ ಕೆಲಸ ಮಾಡ್ತಾರೆ ಅಂತಂದ್ರೆ ಅವ್ರನ್ನ ಎಕ್ಸ್ಪೋಸ್ ಮಾಡೋಂಥ ಕೆಲಸನೂ ಕೂಡ ನಾವು ಮಾಡಬೇಕಾಗತ್ತೆ. ಹೆಣ್ಮಕ್ಳ ಬಗ್ಗೆ ಸಂಪೂರ್ಣ ಗೌರವ ಇದೆ. ಇಲ್ಲಿ ಯಾರೋ ಹೆಣ್ಮಗಳು ಜಮೀರ್ ಖಾನ್ನ ಶಿಷ್ಯಳು ಅನ್ಸುತ್ತೆ, ಆಕೆನ ಸಾಮಾಜಿಕ ಹೋರಾಟಗಾರರು ಅಂತ ಹೇಳ್ಕೊಂತಾಳೆ. ಏನ್ ಮಾತಾಡಿದಾಳೆ ಬನ್ನಿ. ಓಕೆ,
ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ಅಫ್ರೀನ್ ಖಾನ್, ಸಾಮಾಜಿಕ ಹೋರಾಟಗಾರ್ತಿ. ಮತ್ತೊಮ್ಮೆ ವಿಡಿಯೋ ಮುಖಾಂತರ ನಿಮ್ಮೆಲ್ಲರ ಮುಂದೆ ಮಾತನಾಡಲು ಬಂದಿದ್ದೀನಿ. ಕಪಿ, ಹುಚ್ಚು ನಾಯಿ, ಮಾನಸಿಕ ಅಸ್ವಸ್ಥ, ಮಾನಸಿಕ ರೋಗಿ, ಈ ನಾಲ್ಕುನು ಹೆಸರು ಕೊಟ್ರೆ ಆ ಮನುಷ್ಯನ್ಗೆ ಕಮ್ಮಿ ಇಲ್ಲ. ಇದಕ್ಕಿಂತ ಜಾಸ್ತಿ ಹೆಸರು ಕೊಡ್ಬೋದು, ಆದ್ರೆ ಸಾಕು ನಾಲ್ಕು. ನಾನು ಮಾತಾಡ್ತಾ ಇರೋದು ಜಗದೀಶ್, ಲಾಯರ್ ಜಗದೀಶ್ ಬಗ್ಗೆ. ಇವತ್ತು ಆ ಹುಚ್ಚಂದು ಒಂದು ವಿಡಿಯೋ ನೋಡಿದೆ. ಅವನಿಗೆ ಅವನಿಗೆ ಗೊತ್ತಿಲ್ಲ ತಾನಿಗೆ ನಾನು ಏನಿದ್ದೀನಿ ಅಂತ. ಯಾವಾಗ ಒಂದು ತಾಂತ್ರಿಗಳು ಮುಂದೆ ಮುಂದೆ ಕುತ್ಕೊಂಡು ಹುಚ್ಚಿನ ತರ ಹುಚ್ಚಾಟ ಆಡ್ತಾನೆ, ದೆವ್ವ ಬಂದಂಗೆ ಮೈ ಮೇಲೆ. ನೀನು ಒಬ್ರ ಬಗ್ಗೆ ಮಾತಾಡ್ಬೇಕಂದ್ರೆ ಫಸ್ಟ್ ನೀನು ಅರ್ಥ ಮಾಡ್ಕೋ, ನೀನ್ ಸರಿಯಾಗಿದೆಯೇನಂತ. ನೀನು ಒಳ್ಳೆ ತಂದೆ ಆಗಿಲ್ಲ, ಒಳ್ಳೆ ಗಂಡ ಆಗಿಲ್ಲ, ಒಳ್ಳೆ ನಾಗರಿಕನಾಗಿಲ್ಲ. ನಿನ್ನಲ್ಲೇ ಇಷ್ಟು ನೀನು ಇದ್ದಿಟ್ಕೊಂಡು ಬೇರೆಯವರ ಬಗ್ಗೆ, ಅದು ಸಚಿವರಾದ ಬಿ ಝೆಡ್ ಜಮೀರ್ ಅಹಮದ್ ಖಾನ್ ಅವರ ಬಗ್ಗೆ ಇಷ್ಟು ಕೀಳು ಮಟ್ಟದಲ್ಲಿ ಹಿಡ್ದಿದ್ ಪದಗಳನ್ನ ಉಪಯೋಗಿಸ್ಕೊಂಡು ವಿಡಿಯೋ ಮಾಡಿದ್ದಿಲ್ಲ. ಏನಾದ್ರೂ ಒಂದು ಡಿಸೈಡ್ ಮಾಡು. ಫಸ್ಟ್ ಒಳ್ಳೆ ಮೆಂಟಲ್ ಹಾಸ್ಪಿಟಲ್ಗೆ ಹೋಗಿ ಟ್ರೀಟ್ಮೆಂಟ್ ತಗೋ. ಇಲ್ಲ ಅಂದ್ರೆ ನಾನು ಹುಚ್ಚ ಆಗ್ಬಿಟ್ಟಿದೀನಿ, ನನ್ಗೆ ಯಾರಾದ್ರೂ ಟ್ರೀಟ್ಮೆಂಟ್ ಕೊಡ್ಸಿ ಅಂತ ಬೇಡ್ಕೊ. ಯಾರಾದ್ರೂ ಬಂದು ಸಹಾಯ ಮಾಡೇ ಮಾಡ್ತಾರೆ. ಯಾಕಂದ್ರೆ ಈ ನಮ್ ಕರ್ನಾಟಕದಲ್ಲಿ ಸಹಾಯ ಮಾಡೋರು ಸುಮಾರು ಜನ ಇದ್ದಾರೆ. ಆದ್ರೆ ಈ ತರ ಮಾನಸಿಕವಾಗಿ ಮಾನಸಿಕ ರೋಗಿ ನೀನು ವಿಡಿಯೋ ಮಾಡ್ತಾ ಇದೀಯ ಅಂತ ಹೇಳಿದ್ರೆ ಫಸ್ಟ್ ನೀನು ಯೋಚನೆ ಮಾಡು, ನಾನ್ ಯಾವ ಮಟ್ಟದಲ್ಲಿ ಮಾತಾಡ್ತಾ ಇದ್ದೀನಿ ಅಂತ. ಬೇರೆಯವ್ರಿಗೆ ಹೇಳ್ತಾ ಇದೆಯಲ್ಲ ನೀನು, ಈ ತರ ಮಾತಾಡಿ, ಅವ್ರ ಬಗ್ಗೆ ನೀವು ಮಾತಾಡಿ, ಇವ್ರ ಬಗ್ಗೆ ಮಾತಾಡಿ ಅಂತ. ನೀನೊಬ್ಬ ಲಾಯರ್ ಅಲ್ಲಪ್ಪ, ನೀನ್ ಮಾಡ್ಬೋದಲ್ಲ? ಯಾಕೆ ನಿನ್ ಕೆಪಾಸಿಟಿ ಇಲ್ವಾ? ನಿನ್ನಲ್ಲಿ ಆ ದಮ್ಮು ಆ ತಾಕತ್ತಿಲ್ವಾ ಬೇರೆಯವ್ರ ಪ್ರಶ್ನೆ ಮಾಡಕ್ಕೆ? ಯಾಕೆ ಈ ಕರ್ನಾಟಕದಲ್ಲಿ ಜಮೀರ್ ಅಹಮದ್ ಖಾನ್ ಒಬ್ರೇ ನಾ ಇರೋದು ನಿನಗೆ ಪ್ರಶ್ನೆ?
ಅಫ್ರೀನ್ ಖಾನ್ ಅಂತ ಹೆಣ್ಮಗಳು, ಹೆಣ್ಮಕ್ಳ ಬಗ್ಗೆ ಗೌರವ ಕೊಡಬೇಕು. ಅಟ್ the same time ಹೆಣ್ಮಕ್ಳು ಗೌರವ ಬೇರೆಯವ್ರು ಕೊಡೋದನ್ನ ಕಲ್ತ್ಕೊಳ್ಬೇಕು. ನನ್ನ ಪ್ರಶ್ನೆ ಏನು ಅಂತಂದ್ರೆ, ಮೋಸ್ಟ್ಲಿ ಜಮೀರ್ ಖಾನ್ ಅವರ ಆತ್ಮೀಯ ಬಕೆಟ್ಟ ಅಂತ ನನಗೆ ಗೊತ್ತಿಲ್ಲ.
Afreen, my dear Afreen Khan, okay, with great respect I want to reply your answers. ಒಬ್ಬ ತಂದೆ ಆಗಿಲ್ಲ ಅಂತಂತಂದಲ್ವಾ? ಒಬ್ಬರ ಬಗ್ಗೆ, ಅನ್ಯಾಯದ ಬಗ್ಗೆ ಮಾತಾಡಿ ನೋಡು, ಮೈ ಮೇಲೆ ಬಟ್ಟೆ ಕೂಡ ಈ ಸಮಾಜ ಉಳಿಸಲ್ಲ, ದುಷ್ಟರು ಉಳಿಸಲ್ಲ. ಓಕೆ ಓಕೆ ಇದೇ ಹೋರಾಟದಲ್ಲಿ ಈಗ ನೀನು ಕೇಳ್ದಲ್ಲ ಒಬ್ಬ ತಂದೆ ಆಗಿಲ್ಲ ಅಂತ, ಖಂಡಿತ ಆಗಕ್ಕಾಗಿಲ್ಲ. ಯಾಕೆ ಅಂತಂದರೆ ಈ ಸಮಾಜನ ಸಮಾಜಕ್ಕೆ ಧ್ವನಿ ಹಾಕೋಗಿ ಕರೆಕ್ಟಾಗಿರೋ ತಂದೆ ಕೂಡ ಆಗಕ್ಕಾಗಿಲ್ಲ. ಓಕೆ, ಅದ್ರ ಬಗ್ಗೆ ಹೆಮ್ಮೆ ಇದೆ. ಅಟ್ the same time ನಮ್ಮ ಮಕ್ಕಳಿಗೆ ನಿನ್ನಂಥವಳ ಬಾಯಲ್ಲಿ ಕೇಳಬೇಕಲ್ಲ ಅನ್ನೋ ಒಂದು ಬೇಜಾರು ಕೂಡ ಇದೆ. ಒಂದು ಯಾರು ಯಾರ ಬಗ್ಗೆ ಹೇಳ್ದೆ ನೀನು? ಜಮೀರನ್ ಬಗ್ಗೆನಾ? ಒಂದೇ ನಂಬರ್ ಒಂದೇ ನಂಬರ್ ನ ಹತ್ತು ಬಸ್ಗೆ ಹಾಕಿ ಓಡಿಸೋ ಅಂತ ಪ್ರಮೇಯ ನನಗಿಲ್ಲ. ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ನೀನೇ ಕೇಳಿಸ್ಕ. ಓಕೆ, ಕೇಳ್ದಲ್ಲ, ನಾನು ಬಕೆಟ್ ಅಂತೂ ಅಲ್ಲ. ಓಕೆ, ಒಬ್ಬ ಡ್ರೈವರು ಎಮ್ ಎಲ್ ಎ ಆಗ್ತಾನೆ, ಮಿನಿಸ್ಟರ್ ಆಗ್ತಾನೆ, ಸಂತೋಷ, ನಮ್ಗೆ ಏನು ಸಮಸ್ಯೆ ಇಲ್ಲ. ಮುಸ್ಲಿಂ ಸಮುದಾಯದಲ್ಲಿ ಒಬ್ಬ ಹಿಂಗೆ ಆಗ್ತಾನೆ ಅಂತ. ಬಟ್ ನಡೆದು ಬಂದ ದಾರಿ ಇದೆಯಲ್ಲ, ಅದನ್ನ ಪ್ರಶ್ನೆ ಮಾಡಲೇಬೇಕಾದಂಥ ಪರಿಸ್ಥಿತಿ ಬಂದರೆ ಪ್ರಶ್ನೆ ಮಾಡ್ತೀವಿ. ನನಗೇನು ಜಮೀರ್ ಏನೋ ಮೇಲಿಂದ ಉದುರೋ ಉದುರಿರೋ ದೈವ ಅಂತೂ ಅಲ್ಲ. ಓಕೆ, ಸಾಮಾಜಿಕ ಹೋರಾಟಗಾರ್ತಿ ಅಂತ ಹೇಳ್ತೀಯಲ್ಲ ನಮ್ಮ ಬೆಂಗಳೂರಲ್ಲಿ ನೂರೈವತ್ತಕ್ಕೂ ಹೆಚ್ಚು ರೇಪು ಈ ವರ್ಷದಲ್ಲಿ ರಿಜಿಸ್ಟರ್ ಆಗಿದೆ. ಎಷ್ಟು ಹೋರಾಟ ಮಾಡಿದ್ಯಾ ತಾಯಿ ಅಫ್ರೀನ್ ಖಾನ್, ಎಷ್ಟು ಹೋರಾಟ ಮಾಡಿದ್ಯಾ? ಕರ್ನಾಟಕದಲ್ಲಿ ನಾಲ್ಕು ಸಾವಿರದ ಐನೂರು ಪೋಸ್ಕೋ ಕೇಸಸ್ಸು ಹೋದ ವರ್ಷ ಇದೇ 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 ಕರ್ನಾಟಕದಲ್ಲಿ ರಿಜಿಸ್ಟರ್ ಆಗಿದೆ. Forget about all that. ಈ ಈ ಈ ವರ್ಷ ಒಂಬೈನೂರಕ್ಕೂ ಹೆಚ್ಚು ರೇಪ್ಸು ಕರ್ನಾಟಕದಲ್ಲಿ ರಿಜಿಸ್ಟರ್ ಆಗಿದೆ. ಸಾಮಾಜಿಕ ಹೋರಾಟಗಾರ್ತಿ ಅಂತ ಹೇಳ್ಕೋಣ ಅಂತ Afreen Khan, my dear Afreen Khan, ಎಲ್ಲೆಲ್ಲಿ ಪ್ರಶ್ನೆ ಮಾಡಿದ್ಯಮ್ಮ? ಹಂಗಾರೆ ಜಮೀರ್ ಒಬ್ಬನೇನ ಶಿಷ್ಟಾಚಾರ ಹೊಂದಿರೋನು? ಕೇಳು. ಯಾರೇ ಸಿ ಎಂ ಆಗಿದ್ರು ಬೇಡ, ಹಿಂದೆಲ್ಲ ಬೇಡ. ಮೊನ್ನೆ ಹೌಸಿಂಗ್ ಹೌಸಿಂಗ್ ಮಿನಿಸ್ಟರ್ ಅಲ್ವಾ, ಪೈಸಾ ದಿಯಾತೋ ಮಕಾನ್, ಫ್ರೀ ಮಕಾನ್. ನಾನು ಹೇಳಿಲ್ಲ ಇದನ್ನ, ಅವ್ರದ್ದೇ ಆದಂಥ ಪಕ್ಷದಲ್ಲಿರುವಂಥ B C Patil B C Patil ಹಾಂ ಪಾಟೀಲರು ಜಮೀರ್ ಅಹ್ಮದ್ ಖಾನಿನ ಪಿ ಎ ಜೊತೆ ಮಾತಾಡೋದು ಮಾತಾಡಿರುವಂಥ ಸಂಭಾಷಣೆ ಅಂದರೆ ಪೈಸಾ ದಿಯಾತು ಪುಕ್ಸಟ್ಟೆ ಮಕಾನ್, ಸರ್ಕಾರಿ ಮಕಾನ್ ಕೊಡ್ಬೇಕಾದ್ರೆ ದುಡ್ಡು ಕೊಡಬೇಕು. ಏನು ಉತ್ತರ ಇದೆ ಅಫ್ರೀನ್ ಖಾನ್ ಅವರೇ? ಏನು ನೀನು ಸಾಮಾಜಿಕ ಹೋರಾಟಗಾರ್ತಿನ? ಒಂದೆರಡು ವಿಡಿಯೋ ಮಾಡಕ್ ಬಿಟ್ರೆ ನೀನು ಸಾಮಾಜಿಕ ಹೋರಾಟಗಾರ್ತಿನ? ಯಾವ್ದಾದ್ರು ರಿಯಲ್ ಇಶ್ಯೂ ಕೈಕು ನಿನ್ಗೆ ಗೊತ್ತಾಗುತ್ತೆ ತಾಯಿ. ಹ್ಞೂ ಏನು ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡ್ಬೇಕು? ಏನು ಹೇಳಿದೆ, ಹುಚ್ಚ ಅಂತನ? ನಿನ್ನಂಥ ಮಾನಸಿಕ ಅಸ್ವಸ್ಥರಿಗೆ definitely I am a doctor. ಈ ಸಮಾಜಕ್ಕೆ ಬೇಕಾದಂಥ ಡಾಕ್ಟರ್ ನಾನು. ಓಕೆ, ನಿನ್ನಂಥ ಬಕೆಟ್ಗಳಿಗೆ ಯಾವುದೋ ರಾಜಕಾರಣಿಗಳ ರಾಜಕಾರಣಿಗಳೊಂದು ಪುಡಿ ಕಾಸು ಹಾಕ್ತಾರೆ, ಅವ್ರ ಹೆಸರುಗಳು ಹೇಳ್ಕೊಂಡು ಜೀವನ ಮಾಡೋಂಥ ಸ್ವಯಂ ಘೋಷಿತ ಹೋರಾಟಗಾರ್ತಿಗಳು ನೀವೆಲ್ಲ. ಹೆಣ್ಮಕ್ಳ ಬಗ್ಗೆ ಎಷ್ಟು ದೊಡ್ಡ ಅನ್ಯಾಯ ನಡೆದಿದೆಯಲ್ಲ, ಧರ್ಮಸ್ಥಳದ ಇಷ್ಟು ದೊಡ್ಡ ಹತ್ಯಾಕಾಂಡ ನಡೆದಿದ್ದೀರಾ, ಬಾಯಲ್ಲಿ ಏನು ಇಟ್ಕೊಂಡಿದ್ಯಾ? ಬಾಯಿ ಬಿಚ್ಚಿ ಮಾತಾಡ್ಬೇಕಾಗಿತ್ತಲ್ವಾ? ಬೆಂಗಳೂರಲ್ಲಿ ಈ ವರ್ಷ ನೂರೈವತ್ತಕ್ಕೂ ಹೆಚ್ಚು ರೇಪ್ಸ್ ನಡೆದಿದೆ. ಅಫ್ರೀನ್ ಖಾನ್ ಅವರೇ, ಸ್ವಯಂ ಘೋಷಿತ, ನಿನ್ನ ಜಮೀರ್ಗೆ ಹೇಳು. ಓಕೆ, ಈ ಈ ನಡೀತಾ ಇರೋಂಥ ಅವನ ಫ್ರೆಂಡೇ ಅಲ್ವಾ, ಜಮೀರಿನ ಫ್ರೆಂಡೇ ಅಲ್ವಾ, ಬಂಡೆ ಬೆಂಗಳೂರು ಇನ್ಚಾರ್ಜು, ಅವ್ರ ದೋಸ್ತೆ ಅಲ್ವಾ ಪರಮೇಶ್ವರು. ಬೆಂಗಳೂರಲ್ಲಿ ನೂರೈವತ್ತಕ್ಕೂ ಹೆಚ್ಚು ರೇಪ್ ಆಗಿದೆಯಲ್ಲ, ಒಬ್ಬ ಹೋರಾಟಗಾರ್ತಿ ಅಂತ ಹೇಳ್ಕೊಳೋ ಅಂತ ಅಫ್ರೀನ್ ಖಾನ್ ಅವರೇ, ನೀವೇ ಆಗಿರ್ಬೋದು, ನಿಮ್ಮ ಮಿನಿಸ್ಟ್ರು ಜಮೀರ್ ಖಾಮಟ್ ಖಾನೇ ಆಗಿರ್ಬೋದು, ಅವ್ನು ನಡೆದು ಬಂದ ದಾರಿ ಅವನಿಗೆ ಗೊತ್ತಿದೆ. ಇನ್ನೂ ಹೆಚ್ಚಾಗಿ ಜಮೀರಿನ ಬಗ್ಗೆ ಕೇಳಬೇಕು ಅಂದರೆ ಕುಮಾರಸ್ವಾಮಿ ಹತ್ರ ಕೇಳಿದ್ರೆ ಡಿಟೇಲಾಗಿ ಹೇಳ್ತಾನೆ. ನನಗದರ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ ಬಕೆಟ್ ಹಿಡ್ಕೊಂಡು ಜೀವನ ಮಾಡೋ ಅಂಥ ಜಮೀರಿನ ಬಗ್ಗೆ ನಾನು ಯಾಕೆ ಮಾತಾಡಲಿ? ಅವನೇನು ಅಂತ ಅವನಿಗೂ ಗೊತ್ತಿದೆ, ನಮ್ಮಂಥವ್ರಿಗೆ ಇನ್ನೂ ಚೆನ್ನಾಗಿ ಗೊತ್ತಿದೆ. ಅವನೇನು ಸತ್ಯ ಹರಿಶ್ಚಂದ್ರನ್ ತುಂಡಂತೂ ಅಲ್ಲ. ಓಕೆ, ಒಬ್ಬ ಡ್ರೈವರಿಂದ ಎಮ್ ಎಲ್ ಎ ಮಿನಿಸ್ಟರ್ ಆಗಿ ಸಿ ಎಮ್ಗೆ ತುಂಬ ಕ್ಲೋಸ್ ಆಗಿ ಇವತ್ತೊಂದು ಐವತ್ತು ಅರವತ್ತು ಕೋಟಿ ರೂಪಾಯಿ ಮನೆ ಕಟ್ಟವನೆ. ಇಷ್ಟೆಲ್ಲ ಆದರೂ ಕೂಡ ಯಾರೂ ಮುಟ್ಟಲ್ಲ ಅಂತಂದರೆ, ಅಂದರೆ E D C B I ಮುಟ್ಟಲ್ಲ ಅಂತಂದರೆ ಯಾವ ಮಟ್ಟದ ಸಂಪರ್ಕವನ್ನು ಬಿ ಜೆ ಪಿನಲ್ಲಿ ಹೊಂದಿದ್ದಾನೆ ಎಲ್ಲ ಆತನಿಗೆ ಗೊತ್ತಿದೆ. ಇಂಥ ಬಕೆಟ್ಗಳು ಸಾವಿರ ಬರ್ತಾರೆ, ನಾವೇನು ತಲೆ ಕೆಡಿಸ್ಕೊಳಲ್ಲ. ಓಕೆ, ಹೋರಾಟ ಮಾಡ್ಬೇಕಾದ್ರೆ ಹೆಂಡ್ರು ಮಕ್ಕಳನ್ನು ಕೂಡ ಕಣ್ಣಲ್ಲಿ ನೀರು ಹಾಕ್ಸ್ಬೇಕಾಗತ್ತೆ, ಅದು ನಮ್ಮಲ್ಲೂ ಆಗಿದೆ. ಅದಕ್ಕೆ ನನಗೆ ಗೌರವ ಇದೆ. ಕಾರಣ ಯಾಕೆ ಅಂತಂದರೆ ನಾನು ಮಾಡಿರೋದು ಕರ್ ಸಮ ಸಮಾಜಕ್ಕೆ ಒಂದು ಸೇವೆ. ಥರ್ಡ್ ಕ್ಲಾಸ್ ಸ್ವಯಂ ಘೋಷಿತ ಓಕೆ ಸಮಾಜ ಸೇವಿಕಿ ಅಂತ ತಿಳ್ಕೊಂಡು ಪುಂಗೋ ಅಂಥವ್ರ ಹತ್ರ ಎಲ್ಲ ನಾನು ಏನು ರಿಯಾಕ್ಟ್ ಮಾಡೋಂಥ ಅವಶ್ಯಕತೆ ಇಲ್ಲ, ನೀನು ಆ ಲೆವೆಲಲ್ಲೂ ಇಲ್ಲ. ಓಕೆ, ನಮ್ಮ ಹೋರಾಟ ಏನು ಅಂತ ನಮಗೆ ಗೊತ್ತಿದೆ. ಓಕೆ, ನ್ಯಾಯ ನಾನು ಕೇಳಲ್ಲ, ನ್ಯಾಯನ ಕೊಡಿಸಿದ್ದೀನಿ. ಓಕೆ, ಯಾವುದು ಅಂತ ಕೇಳ್ತೀಯಾ? ಕರ್ನಾಟಕದಲ್ಲಿ ಐವತ್ತೊಂದು ಜನ I P ಎಸ್ಗಳನ್ನು ಎರಡು ಸಾವಿರದ ಹತ್ತರಲ್ಲೇ ಬ್ಲ್ಯಾಕ್ ಲಿಸ್ಟ್ ಮಾಡಿಸಿದಂಥ ವ್ಯಕ್ತಿ ನಾನು. ಎರಡು ಸಾವಿರದ ಹನ್ನೊಂದರಲ್ಲಿ ನಮ್ಮದೇ ಜಾ ಜನಾಂಗದವನಾದಂಥ ಒಕ್ಕಲಿಗ ಜನಾಂಗ ಅಶೋಕನ್ನ ಭೂ ಹಗರಣದಲ್ಲಿ ಬೀದಿಗೆ ತಂದವನು ನಾನು. ಇಷ್ಟೆಲ್ಲ ಮಾಡ್ಕೊಂತ ಬರ್ತಾ ಇದ್ರೆ ಜಮೀ ಏನು ರಮೇಶ್ ಜಾರಕಿಹೊಳಿ ಅನ್ನೋ ಹೋರಾಟಗಾರ, I mean ಸೊರಗಡಿ ಹೋರಾಟಗಾರ ಅಲ್ಲ ಗುರು, ರೇಪ್ ಚಾರ್ಜಸ್ ಇದ್ದಂಥ ವ್ಯಕ್ತಿನ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಹಿಂದೆ ಮುಂದೆ ನೋಡ್ತೀರಾ, ಓಕೆ, ಬೆಂಗಳೂರನ್ನು ಖಾಲಿ ಮಾಡಿದಂಥವ್ರು ನಾವು. ಓಕೆ, ಓಡೋದ. ಓಕೆ, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪಿ ಎಸ್ ಐ ಹಗರಣದಲ್ಲಿ ನಲವತ್ತೆಂಟು ಜನ ಪೊಲೀಸವ್ರನ್ನ ಜೈಲಿಗೆ ಹಾಕ್ಸಿದ್ ನಾನು. Forget about all that. ಎರಡು ಸಾವಿರದ ಇಪ್ಪತ್ತು ಹತ್ತೊಂಬತ್ತು ಇಪ್ಪತ್ತರಲ್ಲಿ ಇದೇ ಕೇಂದ್ರ ಸರ್ಕಾರ ಮುಸ್ಲಿಮರನ್ನ ಮುಸ್ಲಿಮರ ಮುಸ್ಲಿಮರನ್ನ ಆಡಿಟಿಂಗ್ ಮಾಡೋಕ್ಕೆ C N R C ತಂದಾಗ ದ್ವಾರಕನಾಥ್ ನಾವೆಲ್ಲ ಇದೇ ಮುಸ್ಲಿಮರ ಬಾಂಧವರ ಬಗ್ಗೆ ಸಿ ಎನ್ ಆರ್ ಸಿ ವಿರುದ್ಧ ಬೀದಿಗಿಳಿದು ಅಡ್ವೊಕೇಟ್ಗಳು ಕರ್ಕೊಂಬಂದು ಹೋರಾಟ ಮಾಡ್ದಂತಾರೆ ನಾವು. ಮುಸ್ಲಿಂ ಸಮುದಾಯ ಇದನ್ನ ತಿಳ್ಕೊಳಲ್ಲ, ಅವ್ರಿಗೇನಿದ್ರು ಕಾಂಗ್ರೆಸ್ ಅವರೇ ಬೇಕಾಗಿದ್ದು. ಕಾಂಗ್ರೆಸ್ ಅವ್ರು ಯಾವತ್ತೂ ಮುಸ್ಲಿಮ್ಸ್ ಅವ್ರನ್ನ ಕೈ ಹಿಡಿದಿಲ್ಲ, ಬರೀ ಬಳಸ್ಕೊಂಡಿದ್ದಾರೆ. ಏನಮ್ಮ Afreen Khan C N R C ಹಾಕಿದ್ರಲ್ಲ, ಅಸ್ಸಾಮಲ್ಲಿ ಹೆಚ್ಚು ಕಡಿಮೆ ಹದಿನೈದು ಸಾವಿರ ಅನ್ನೋ ಮುಸ್ಲಿಂ ಬಾಂಗ್ಲಾದೇಶ್ ಅವರನ್ನ ಜೈಲು ಮಾಡಿ ಒಳಗಡೆ ಹಾಕರು C N R C ಮಾಡಿದಾಗ. ಬೆಂಗಳೂರಲ್ಲಿ ಬೀದಿಗಿಳಿದು ನಾವು ರಂಗನಾಥ್, ದ್ವಾರಕನಾಥ್ ಅವರು, ಬಾಲನ್ ಅವರು, ಸಾವಿರಾರು ಸಾವಿರಾರು ಅಡ್ವೊಕೇಟ್ಗಳು ಬೀದಿಗಿಳಿದು ಈ ಒಂದು ಸಿ ಎ ಎನ್ ಆರ್ ಸಿಯನ್ನ ವಿರೋಧ ಮಾಡಿ ಮುಸ್ಲಿಂ ಬಾಂಧವರ ಪರವಾಗಿ ಕೆಲಸ ಮಾಡಿದ್ರು. ನಾವು ಬುರ್ಕಾ ತೆಗಿಬೇಕು ಅಂದಾಗ ಬಾಯಿ ಮುಚ್ಕೊಂಡು ಎಲ್ಲಿ ಬಿದ್ದಿದ್ದೋ ಗೊತ್ತಿಲ್ಲ. ಓಕೆ, ನಮ್ಮ ಹಿಂದೂ ಹಿಂದೂ ಹುಲಿಗಳು ಒಂದಷ್ಟು ಜನ ಬುರ್ಕಾ ತೆಗಿಬೇಕು, ಬುರ್ಕಾ ಹಾಕ್ಬಾರ್ದು ಅಂದಾಗ ಆ ಬುರ್ಕದ ವಿಚಾರದಲ್ಲೂ ಅಷ್ಟೇನೆ ಹೆಣ್ಣು ಮಕ್ಕಳ ಅದು ಇಂಡಿಪೆಂಡೆನ್ಸು, ಅದ್ರ ಬಗ್ಗೆ ನಾವು ಯಾರೂ ಮಾತಾಡಬಾರ್ದು ಅಂತ ಧ್ವನಿ ಎದ್ದರು ನಾವೇ ಅಫ್ರೀನ್ ಖಾನ್ ಅವ್ರೆ. ಓಕೆ, ಮೋಸ್ಟ್ಲಿ ನಿಮಗೆ ಜಮೀರಿನ ಬಕೆಟ್ ಹಿಡಿಯೋಕ್ಕೆ ಸಮಯ ಇಲ್ಲ, ಇದನ್ನೆಲ್ಲ ಎಲ್ಲಿ ನೋಡೋಕ್ಕೆ ಸಮಯ ಇದೆ ನಿಮಗೆ? ಏನ್ಯೋ ನನ್ನ ವಿಡಿಯೋದಲ್ಲಿ ನಿಮ್ಮಂಥವ್ರ ಹೆಸರು ಹೇಳಿ ನಿಮ್ಮನ್ನು ಪ್ರಮೋಟ್ ಮಾಡೋಂಥ ಅವಶ್ಯಕತೆ ಖಂಡಿತ ನನಗಿಲ್ಲ. ಬಟ್ ಸ್ಟಿಲ್ ಇಷ್ಟು ದೊಡ್ಡ ಮಾತಾಡ್ದಲ್ಲ, ನೀ ಎಂಥ ಬಕೆಟು ಅಂತ ನಮ್ಗೆ ಅರ್ಥ ಆಗುತ್ತೆ. ಹ್ಞೂ ನಾವು ಬಕೆಟ್ ಅಂತೂ ಅಲ್ಲ, ನಾವು ಯಾರನ್ನು ಪ್ರಮೋಟ್ ಮಾಡೋದು ಇಲ್ಲ. ಎಸ್ಪೆಷಲಿ ಇನ್ನೂರ ಇಪ್ಪತ್ನಾಲ್ಕರಲ್ಲಿ ಹುಡುಕರೆ ಒಬ್ಬನು ಒಳ್ಳೆಯವನು ಸಿಗಲ್ಲ. Ninety nine point nine nine percent M L ಎಗಳು ತಮ್ಮದೇ ಆದಂಥ ಒಂದು ಕೆಟ್ಟ ಬ್ಯಾಕ್ಗ್ರೌಂಡನ್ನು ಇಟ್ಕೊಂಡಿದ್ದಾರೆ. ಅದು ಮೂರು ಪಕ್ಷದಲ್ಲಿ, ಮೂರು ಪಕ್ಷಗಳು ಯಾವಾಗ ಮೌನವಾಗಿ ನಿಂತ್ಕೊಂಡು ಈ ಈ ಧರ್ಮಸ್ಥಳದ ವಿಚಾರದಲ್ಲಿ ನಮ್ಮಂಥವ್ರು ಬೀದಿಗೆ ಬರಬೇಕಾಗಿತ್ತು. ನಾ ನಾನು ನನ್ನಂತನು ಧ್ವನಿ ಎತ್ತಿದ್ದಕ್ಕೆ ಎಸ್ ಐ ಟಿ ಆಗಿದ್ದು, ಇಲ್ಲ ಅಂದ್ರೆ ಎಸ್ ಐ ಟಿನೂ ಆಗ್ತಾ ಇರಲಿಲ್ಲ, ಇನ್ನೊಂದು ಏನೂ ಆಗ್ತಾ ಇರಲಿಲ್ಲ. ಅವನು ಯಾವನ ಆ ಧರ್ಮಸ್ಥಳದ ಇನ್ಸ್ಪೆಕ್ಟ್ರು ತಿಂದಾಗ್ತಾ ಇದ್ದ ಇದನ್ನು. ಓಕೆ, ನಾವು ಧ್ವನಿ ಮಾಡಿ ಎಸ್ ಐ ಟಿ ಮಾಡಿದ್ದೀವಿ, ನಮ್ಮ ತಾಕತ್ತಿಂದ ನಾವು ತನಿಖೆ ಮಾಡಿಸ್ತಾ ಇದ್ದೀವಿ, ಸತ್ಯನ ಹೊರಗಡೆ ತರಿಸ್ತಾ ಇದ್ದೀವಿ. ನಿನ್ನಂಥ ಬಕೆಟ್, ಓಕೆ, ಅಫ್ರೀನ್ ಖಾನ್ ಹೇಳ್ಬಾರ್ದು ಈ ಮಾತನ್ನು, ಬಟ್ ಜಮೀರ್ ಖಾನ್ ಅಂತ ಹೇಳ್ದಲ್ಲ, ಯಾಕೆ ದುಡ್ಡಿದೆ ಅಂತ ಅವನನ್ನು ಹೊಗಳ್ತಾ ಇರೋದಾ? ಸಾಕಷ್ಟು ಜನ ಅಲ್ಲಿ ಬೀದಿನಲ್ಲಿ ಭಿಕ್ಷೆ ಬಿಡ್ತಾರೆ, ಅವ್ರು ಯಾರು ನಿಮ್ಗೆ ನೆಂಟರಾಗಲ್ವಲ್ಲ ಮುಸ್ಲಿಮ್ಸು. ದುಡ್ಡಿರೋನೇ ನಿಮ್ಗೆ ನೆಂಟ, ದುಡ್ಡಿರೋನೇ ನಿಮಗೆ ಜಮೀರ್ ಏನು ಅಂತ ಅವನಿಗೂ ಗೊತ್ತಿದೆ, ಅವನಿಗಿಂತ ಚೆನ್ನಾಗಿ ನಮಗೂ ಗೊತ್ತಿದೆ. ಬಾಯಿ ಬಿಟ್ಟರೆ ಬೇರೆ ಕತೆ ಆಗುತ್ತೆ. ಅದಕ್ಕೆ ಹಾಳ ಹೋಗ್ಲಿ. ಯಾರೋ ಮೈನಾರಿಟಿ, ಓಕೆ, ಒಬ್ಬನ್ ಗೆದ್ದು ಬಂದವನೇ, ಗೆಲ್ಸವ್ರೆ, ನಾವು ಯಾಕ ನಾವು ಯಾಕೆ ಮಾತಾಡೋಣ? ಬಟ್ ಮಾತಾಡಲೇಬೇಕು ಅಂತ ಪರಿಸ್ಥಿತಿ ಬಂದರೆ I don't care. ದೇಶದ ರಾಷ್ಟ್ರಪತಿ ಆದರೂ ಮಾತಾಡ್ತೀನಿ, ಪಿ ಎಂ ಆದರೂ ಮಾತಾಡ್ತೀನಿ. ನೀನೇ ನನಗೇನು ಕೊಡಬೇಕಾಗಿಲ್ಲ. ನನಗೆ ಅಧಿಕಾರ ಕೊಟ್ಟಿರೋದು ಈ ದೇಶದ ಸಂವಿಧಾನ. ಓಕೆ, ಸಂವಿಧಾನ ಕೆಳಗಡೆ ಜಮೀರ್ನೂ ಒಂದೇ, ಮೋದಿನೂ ಒಂದೇ, ಸಿದ್ದರಾಮಯ್ಯನೂ ಒಂದೇ, ಏನೋ ಪೋಸ್ಕೋ ಕೇಸಲ್ಲಿ ಎಫ್ ಐ ಆರ್ ಮಾಡಿಸ್ಕೊಂಡ್ರು ಯಡಿಯೂರಪ್ಪನೂ ಒಂದೇ. ಓಕೆ, ನಿನ್ನ ತಲೆಗೆ ಇದೆಲ್ಲ ಹೋಗಲ್ಲ. ನೀನೇ ಹೇಳ್ದಲ್ಲ ವಕೀಲ ಅಂತ, ಹಂಡ್ರೆಡ್ ಪರ್ಸೆಂಟ್ ನಾನು ವಕೀಲನೇ. ಓಕೆ, ವಕೀಲನಾಗಿ ಕೋರ್ಟಲ್ಲೂ ನ್ಯಾಯ ಕೊಡಿಸಿದ್ದೀನಿ, ಬೀದಿಲೂ ನ್ಯಾಯ ಕೊಡಿಸಿದ್ದೀನಿ. ಕೋರ್ಟಲ್ಲೂ ಕೋರ್ಟ್ ಹಾಕ್ಕೊಂಡು ವಾದ ಮಾಡಿ ನ್ಯಾಯ ಕೊಡಿಸೋದು ಎಷ್ಟು ಮುಖ್ಯನೋ, ಬೀದಿನಲ್ಲಿ ಹೋರಾಟ ಮಾಡಿ ನ್ಯಾಯ ಕೊಡಿಸೋದು ಕೂಡ ಅಷ್ಟೇ ಮುಖ್ಯ. Okay, because I am a great follower of Ambedkar and Gandhi. Okay, thank you. ನೀನು ಇನ್ನೂ ಕಲಿಯೋದು ಬೇಜಾನಿದೆ ಅಫ್ರೀನ್ ಖಾನ್, ಕಲ್ತ ಮೇಲೆ ಮಾತಾಡೋಣ. ಓಕೆ, ಸ್ವಯಂ ಘೋಷಿತ, ಓಕೆ, ಸಮಾಜ್ ಸೇವಿಕಿ. Okay, thank you, God bless you.